ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸಿನಿಮಾ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ವಿನಾಯಕ ಚತುರ್ಥಿಯ ಈ ಒಂದು ಶುಭ ಸಂದರ್ಭದಲ್ಲಿ ನಿಜಾರ್ಥದಲ್ಲಿ ವಿನಯವಂತ ಅಂತ ಅನ್ನಿಸಿಕೊಂಡಿರುವಂತಹ ವಿನಯ್ ರಾಜ್ಕುಮಾರ್ ಅವ್ರನ್ನ ಮಾತಾಡಿಸುವಂತಹ ಪ್ರಯತ್ನ ಈ ವಿಡಿಯೋದಲ್ಲಾಗುತ್ತೆ. ಯಾಕೆಂತ ಹೇಳಿದ್ರೆ, ಆಗಸ್ಟ್ 29ನೇ ತಾರೀಕು ಅವರು ಆ್ಯಕ್ಟ್ ಮಾಡಿರುವಂತಹ Andondittu Kaala ಸಿನಿಮಾ ರಿಲೀಸ್ ಆಗ್ತಾ ಇದೆ. ಜೊತೆಗೆ ಗಣೇಶ ಹಬ್ಬನೂ ಇದೆ. ಅವರನ್ನು ಕಂಡು ಅವ್ರ ಮನೆಯಲ್ಲಿ ಗಣೇಶ ಹಬ್ಬ ಯಾವ ರೀತಿ ಆಚರಿಸ್ತಾರೆ, ಅಣ್ಣವರು ಮತ್ತು ಅಪ್ಪು ಸರ್ ಎಲ್ಲ ಇದ್ದಾಗ ಯಾವ ರೀತಿ ಆಚರಿಸ್ತಾ ಇದ್ರು, ಈ ಎಲ್ಲ ವಿಷಯಗಳನ್ನು ತಿಳ್ಕೊಳ್ತಾ ಹೋಗೋಣ ಬನ್ನಿ. ವಿನಯ್ ಸರ್, ಫಸ್ಟ್ಲಿ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು ನಿಮಗೆ.
Thank you, ನಿಮಗೂ ಕೂಡ.
ಎಸ್, ನಾನು ಚೆನ್ನಾಗಿದ್ದೀನಿ.
ಹೇಗಿದ್ದೀರಾ?
ನನಗೂ thank you wish ಮಾಡಿದ್ದಕ್ಕೆ. ಸೊ ಈ ಸಂದರ್ಭದಲ್ಲಿ ಸಿನಿಮಾ ರಿಲೀಸ್ ಆಗ್ತಾ ಇರೋದು, ಜೊತೆಗೆ ಎಲ್ಲ ಸಾಂಗ್ಗಳು ಹಿಟ್ ಆಗಿರುವಂಥದ್ದು. ಸೊ ಅಮ್ಮ ಸಾಂಗ್ ಅಂದರೆ ಒಂದು ಮದರ್ ಥೀಮ್ ಸಾಂಗ್ ಅಂತ ಒಂದು ರಿಲೀಸ್ ಆಯಿತು, ಅದು ಕೂಡ ಹಿಟ್ ಆಗಿದೆ. ಸೊ ಎಷ್ಟು ಖುಷಿ ಆಗ್ತಾಯಿದೆ ನಿಮಗೆ ಅಂತ?
ಈ ಸಾಂಗ್ ತುಂಬ ಒಂದು ಎಮೋಷ್ನಲ್ ಸಾಂಗ್.
ಹ್ಞೂ
ಆಮೇಲೆ ಈ ಸಾಂಗ್ ಬಂದ್ಬಿಟ್ಟು ನಮ್ಮ ಸಿನಿಮಾದ ಒಂದು ವೆರಿ ಒಂದು ಇಂಟಿಗ್ರಲ್ ಪಾರ್ಟಲ್ಲಿ ಈ ಸಾಂಗ್ ಬರುತ್ತೆ.
ಹ್ಞೂ ಹ್ಞೂ
ತುಂಬ ಇಂಪ್ಯಾಕ್ಟ್ಫುಲ್ ಸೀಕ್ವೆನ್ಸ್ ಈ ಸಾಂಗು.
ಹ್ಞೂ ಹ್ಞೂ
ಅಷ್ಟೇ ಚೆನ್ನಾಗಿ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಕೂಡ ಈ ಸಾಂಗ್ನ ಕಂಪೋಸ್ ಮಾಡಿದ್ದಾರೆ. ಮತ್ತು ಲಿರಿಕ್ಸ್ ಕೂಡ ನನಗೆ ಈ ಸಾಂಗಿನ ಲಿರಿಕ್ಸ್ ಕೂಡ ತುಂಬ ಇಷ್ಟ ಆಯಿತು.
ಹ್ಞೂ
ಆಮೇಲೆ ನಂದು ಆಮೇಲೆ ಅರುಣಾ ಬಾಲರಾಜ್ ಅವರ ಕಾಂಬಿನೇಷನಲ್ಲಿ ಈ ಸಾಂಗ್ ಬರ್ತಾ ಇದೆ. ಸೊ ಅದು ನನಗೂ ತುಂಬ ಎಕ್ಸೈಟಿಂಗ್ ಆಗಿದೆ.
ಕರೆಕ್ಟ್ ಕರೆಕ್ಟ್ ಸರ್, ಒಂದು ನಿರ್ದೇಶಕನ ಜರ್ನಿಯನ್ನು ತೋರಿಸುವಂತಹ ಒಂದು ಸಿನಿಮಾ ಇದೆ actually. So as an actor ನಿಮಗೆ ಈ ಒಂದು ಪಾತ್ರ ಪ್ಲೇ ಮಾಡೋದು ಎಷ್ಟು ಕನೆಕ್ಟ್ ಆಯಿತು, ಜೊತೆಗೆ ಎಷ್ಟು ಎಮೋಷನಲಿ ನೀವು ಅದ್ರ ಜೊತೆಗೆ ಒಳಗೊಂಡಿದ್ರಿ ಅಂತ?
ಹೆಂಗೆ ಕನೆಕ್ಟ್ ಆಯಿತು ಅಂದರೆ, ಇದು ಲೈವ್ ಆಗಿ ತುಂಬ ಒಂದಷ್ಟು ಎಕ್ಸ್ಪೀರಿಯನ್ಸ್ಗಳು ನೋಡಿರ್ತೀವಿ.
ಹ್ಞೂ ಹ್ಞೂ ಓಕೆ,
ನಾನು ತುಂಬ ಹೊಸ ಡೈರೆಕ್ಟರ್ಗಳ ಜೊತೆ ಕೆಲಸ ಮಾಡಿರ್ತೀನಿ.
ಹೌದು.
ಸೊ ಅವರ ಒಂದಷ್ಟು ಸ್ಟ್ರಗಲ್ಗಳು ನನಗೂ ಅಂದರೆ ಹೇಳಿರ್ತಾರೆ, ಅವರು ಶೇರ್ ಮಾಡ್ಕೊಂಡಿರ್ತಾರೆ.
ಹ್ಞೂ
ಆಮೇಲೆ ತುಂಬ ಸಿನಿಮಾ ಸೆಟ್ಗಳಲ್ಲಿ ವಿಟ್ನೆಸ್ ಮಾಡಿದ್ದೀನಿ. ಆಮೇಲೆ ಸ್ಕ್ರಿಪ್ಟಲ್ಲಿ ಕೂಡ ಒಂದಷ್ಟು ಸಿಚುವೇಶನ್ಸ್ ತುಂಬ ಚೆನ್ನಾಗಿ ಬರೆದಿದ್ರು.
ಹಾಂ
ಸೊ ಅದನ್ನೆಲ್ಲ ಕೇಳಿ ನೋಡಿ ಮಾಡೋಕ್ಕೆ ಒಂದು ಸ್ವಲ್ಪ ಅಂತ ಈ ಚೆನ್ನಾಗಿತ್ತು, ಎಕ್ಸೈಟಿಂಗ್ ಆಗಿತ್ತು.
ಹಾಂ ಹಾಂ ಕರೆಕ್ಟ್ ಸರ್, ನಾನು ವಿನಯವಂತ ವಿನಯ್ ಅಂತ ಹೇಳಿದೆ. ಆ್ಯಕ್ಚುಲಿ ಅದರಲ್ಲಿ ಏನು ಚೇಂಜಸ್ ಅಂತೂ ಡೆಫಿನೆಟ್ಲಿ ಇಲ್ಲ, because ಎಷ್ಟರ ಮಟ್ಟಿಗೆ ನೀವು ವಿನಯವನ್ನು ಪ್ರದರ್ಶಿಸ್ತೀರಿ ಅಂತ ನಾವು ನೋಡಿದ್ದೀವಿ. ಸೊ ವಿನಾಯಕ ಚತುರ್ಥಿ ಅಂತ ಬಂದ ತಕ್ಷಣ ನಿಮ್ಮ ತಲೆಗೆ ಏನು ಬರುತ್ತೆ ಎಕ್ಸಾಕ್ಟ್ಲಿ?
ವಿನಾಯಕ ಚತುರ್ಥಿ ಅಂದ ತಕ್ಷಣ ಅದೊಂಥರ ಈ ಹಬ್ಬ ಎಲ್ಲರಿಗೂ ತುಂಬ ಇಷ್ಟವಾದಂಥ ಹಬ್ಬ.
ಹಾಂ ಹಾಂ ಹ್ಞೂ ಹಾಂ ಹ್ಞೂ
ಗೌರಿ ಗಣೇಶ ಹಬ್ಬ ಅಂದರೆ ನೀವು ಗೌರಿ ಗಣೇಶ ಹಬ್ಬನ ಬರೀ ಮನೆ ಒಳಗಡೆ ನೋಡೋಲ್ಲ, ನೀವು ಮನೆ ಆಚೆನೂ ವಿಟ್ನೆಸ್ ಮಾಡ್ತೀವಿ.
ಹ್ಞೂ
ಅದು ಬರೀ ಆ ದಿನ ಅಲ್ಲ, ಒಂದು ತಿಂಗಳಿಂದನೇ ಸ್ಟಾರ್ಟ್ ಆಗುತ್ತೆ. ಎಲ್ಲ ಕಡೆ ಚಿಕ್ಕ ಗಣೇಶಗಳನ್ನ ನೋಡೋಕ್ಕೆ ನೋಡಿದಾಗ ನೋಡೋದೇ ಒಂಥರ ಖುಷಿ ಕೊಡುತ್ತೆ.
ಹಾಂ ಹಾಂ ಹಾಂ
ಆಮೇಲೆ ರೋಡಲ್ಲಿ ಗಣೇಶ ಇಟ್ಟಿರ್ತಾರೆ.
ಹ್ಞೂ
ಆಮೇಲೆ ಫುಲ್ ಒಂದು ಕಮ್ಯುನಿಟಿ ಸೇರ್ಕೊಂಡು ಹಬ್ಬನ ಮಾಡ್ತಾರೆ.
ಕರೆಕ್ಟ್.
ಬರೀ ಫ್ಯಾಮಿಲಿ ಮಧ್ಯೆ ಇರಲ್ಲ, ಏರಿಯಾಗಳು ಸೇರ್ಕೊಂಡು ಈ ಸೆಲೆಬ್ರೇಷನ್ ಮಾಡ್ತಾರೆ.
ಹಾಂ ಹಾಂ ಹಾಂ
ಸಾಕಷ್ಟು ಜನ ನನ್ನ ಫ್ಯಾನ್ಸ್ ಅವರು ಕರೀತಾ ಇರ್ತಾರೆ. ಅವರೆಲ್ಲರೂ ಅವ್ರವ್ರ ಏರಿಯಲ್ಲಿ ಗಣೇಶ ಇಟ್ಟಿರ್ತಾರೆ.
ಹಾಂ
ಆಮೇಲೆ ಸಾಕಷ್ಟು ಸಲ ಅವರು ಕರೀತಾರೆ.
ಹ್ಞೂ
ಸೊ ತುಂಬ ಹಬ್ಬ, ಈ ಹಬ್ಬ ಅಂದರೆ ತುಂಬ ಖುಷಿ ಕೊಡುತ್ತೆ.
ಕರೆಕ್ಟ್. ಸರ್, ಅಣ್ಣವ್ರ ಜೊತೆಗೆ, ನಿಮ್ಮ ತಾತನವ್ರ ಜೊತೆಗೆ ಪ್ಲಸ್ ಅಪ್ಪು ಸರ್ ಜೊತೆಗೆ ಗಣೇಶ ಚತುರ್ಥಿ ಹಬ್ಬ ಆಚರಿಸಿದ ಒಂದು ನೆನಪಿದೆಯಾ ನಿಮಗೆ? ನೆನಪಿದ್ರೆ ಮೆಲ್ಕು ಹಾಕೋದಾದರೆ.
ಗ್ಯಾರಂಟಿ ನೆನಪಿದೆ, ಯಾಕಂದರೆ ಒಟ್ಟಿಗೆ ಇದ್ದಿದ್ದಲ್ಲ.
ಹ್ಞೂ.
ಸೊ ಎಲ್ಲ ಹಬ್ಬಗಳನ್ನ ಅವ್ರ ಜೊತೆನೇ ಆಚರಿಸಿರೋದು.
ಹೌದು ಹೌದು. ಹಾಂ
ಅಂದರೆ ಒಟ್ಟಿಗೆ ಗಣೇಶ, ಮನೇಲಿ ಗಣೇಶ ಇಡೋದಾಗಲಿ, ಆಮೇಲೆ ಅದನ್ನು ವಿಸರ್ಜನೆ ಮಾಡೋದಾಗಲಿ, ಆಮೇಲೆ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದಾಗಲಿ, ಇಡೀ ಫ್ಯಾಮಿಲಿ ಕೂತ್ಕೊಂಡು ಊಟ ಮಾಡೋದಾಗಲಿ, ಅದೆಲ್ಲ ನೆನಪಿದೆ.
ಹಾಂ ಹಾಂ. ಹ್ಞೂ. ಕರೆಕ್ಟ್. ಹ್ಞೂ ಹ್ಞೂ.
ಆಮೇಲೆ ತಾತನೇ ಮುಂಚೆ ಅವರೇ ಬೆಳಿಗ್ಗೆ ಎದ್ದು ಪೂಜೆ ಮಾಡ್ತಾಯಿದ್ರು.
ಹಾಂ. ಓಕೆ.
ಸೊ ಆ ಪೂಜೆಗೆ ಎಲ್ಲರೂ ನಿಂತ್ಕೊಂಡು ನೋಡ್ತಾಯಿದ್ವಿ.
ಹಾಂ.
ಜೊತೆಗೆ ನಾನು ಒಂದ್ಸಲಿ ಗಂಟೆ ಹೊಡಿತಾಯಿದ್ದೆ. ಸೊ ಅದೆಲ್ಲ ತುಂಬ ಖುಷಿ ಕೊಡುತ್ತೆ.
ಅಪ್ಪು ಸರ್? ಅದೇ ಎಲ್ಲ ಸೇಮ್ ಒಟ್ಟಿಗೆ.
ಅದೇ ಎಲ್ಲರೂ ಕೂತ್ಕೊಂಡು ಎಲ್ಲ ಒಟ್ಟಿಗೆ.
ಹ್ಞೂ, ಕರೆಕ್ಟ್. ಸರ್, ಇನ್ನು andondittu kaala ಸಿನಿಮಾ ವಿಷಯಕ್ಕೆ ಬರೋದಾದರೆ, ಈಗ 3 ವರ್ಷದ ಹಿಂದಿನ ಸಿನಿಮಾ, ಬಟ್ ಹಾಡುಗಳೆಲ್ಲ ಹಿಟ್ಟಾಗಿದೆ ಈಗ ಆಲ್ರೆಡಿ. ಬಟ್ ಒಂದು ಡೈರೆಕ್ಟರ್ಸ್ ಜರ್ನಿಯನ್ನು ಹೇಳುವಂತಹ ಒಂದು ಸಿನಿಮಾ. ಸೊ ಇವತ್ತಿನ ಆಡಿಯನ್ಸ್ಗೆ ಇದು ಯಾವ ರೀತಿ ಅಪೀಲಿಂಗ್ ಆಗಿರುತ್ತೆ, ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟನ್ನು ಕ್ರಿಯೇಟ್ ಮಾಡುತ್ತೆ ಅಂತ?
ಅದನ್ನು ನಾವು ಹೇಳೋಕ್ಕಲ್ಲ, ಅದು ಆ್ಯಕ್ಚುಲಿ ರಿಲೀಸ್ ಆದಮೇಲೆ ಜನದಿಂದನೇ ಬರಬೇಕು.
ಹ್ಞೂ
ಬಟ್ ಇದೊಂದು ಒಳ್ಳೆ ಫೀಲ್ ಗುಡ್ ಸಿನಿಮಾ, ಒಂದು ಡೈರೆಕ್ಟರಿನ ಜರ್ನಿ.
ಹ್ಞೂ
ಅದು ಜರ್ನಿ ಬಂದ್ಬಿಟ್ಟು ಒಂದು ಚಿಕ್ಕ ಮಗು, ಒಂದು 4-5 ಇಯರ್ಸಿಂದ ಒಂದು 30-35 ಇಯರ್ಸ್ವರೆಗೂ ಅದು ಕಂಪ್ಲೀಟ್ ಜರ್ನಿ ಒಂದು ಡೈರೆಕ್ಟರ್ದು.
ಹ್ಞೂ. ಹಾಂ ಹಾಂ. ಹ್ಞೂ.
ಅಂದರೆ ಒಂದು ಡೈರೆಕ್ಷನ್ ಮಾಡೋಕ್ಕೆ ಏನು ಇನ್ಸ್ಪೈರ್ ಆಗುತ್ತೆ, ಯಾವಾಗಿಂದ ಆಸೆ ಬರುತ್ತೆ.
ಕರೆಕ್ಟ್. ಹ್ಞೂ
ಸೊ ಆಮೇಲೆ ಆ ಒಂದು ಆಸೆ ಬಂದ ತಕ್ಷಣ ಅದನ್ನು ಈಗ ಡೈರೆಕ್ಟರ್ ಆಗೋದು ಈಸಿ ಅಲ್ಲ.
ಹ್ಞೂ. ಹಾಂ.
ಈಗ ತುಂಬ ಫ್ಯಾಮಿಲೀಸಲ್ಲಿ ಸಡನ್ನಾಗಿ ನಾವು ಹೋದ ತಕ್ಷಣ ಈಗ ಡೈರೆಕ್ಟರ್ ಆಗ್ತಿದ್ದೀನಿ, ಓದೋದು ಬಿಡ್ತೀನಿ ಅಂದರೆ
ಹ್ಞೂ ಹ್ಞೂ.
ಎಲ್ಲರೂ ಅಂದರೆ ಖುಷಿಯಾಗಿ ಅದನ್ನ ತೊಗೊಳಲ್ಲ. ಸೊ ಅದನ್ನೆಲ್ಲ ದಾಟಿ ಡೈರೆಕ್ಟರ್ ಹೇಗಾಗ್ತಾರೆ, ಅದೊಂದು ಕಂಪ್ಲೀಟ್ ಒಂದು ಜರ್ನಿ.
ಹಾಂ ಹಾಂ.
ಆ Journey ನೋಡೋಕ್ಕೆ ಜನ ಸಿನಿಮಾ ನೋಡಬೇಕು.
Okay. Correct. Sir, actually Su from So ಗೆಲುವು ಏನಿದೆ ಆ್ಯಕ್ಚುಲಿ ಒಂದು ರೀತಿ ಒಂದು ಒಳ್ಳೆ ಬೂಸ್ಟನ್ನ ತಂದುಕೊಟ್ಟಿದೆ. ಜೊತೆಗೆ ಕಂಟೆಂಟ್ ಅನ್ನೋದಿದ್ದರೆ ಹೊಸಬರ ಸಿನಿಮಾನ ನೋಡೋದಕ್ಕೆ ಜನ ರೆಡಿ ಇರ್ತಾರೆ ಅನ್ನೋದನ್ನು ಆ ಒಂದು ಸಿನಿಮಾ ಸಾಬೀತು ಮಾಡಿದೆ ಆ್ಯಕ್ಚುಲಿ. ಸೊ ಆ ಥರದ ಸಿನಿಮಾ ಒಂದು ಈ ರೀತಿ ಯಶಸ್ಸು ಪಡ್ಕೊಂಡಿರೋದು ಆ್ಯಸ್ ಅ ಸಿನಿಮಾ ಆ್ಯಕ್ಟರ್ ಆಗಿ ನಿಮಗೆ ಹೇಗೆ ಅನಿಸುತ್ತೆ ಅದ್ರ ಬಗ್ಗೆ ಅಂತ?
ಗ್ಯಾರಂಟಿ ತುಂಬಾ ಖುಷಿ ಆಗುತ್ತೆ ಆ ಥರ ಒಂದು ಸಿನಿಮಾ, ಅದು ಹೊಸಬ್ರು ಇರೋ ಸಿನಿಮಾ ಹಿಟ್ಟಾಗಿ ಜನ ಅಷ್ಟು ಚೆನ್ನಾಗಿ ಸ್ವೀಕರಿಸಿದಾಗ.
ಹ್ಞೂ ಹ್ಞೂ. ಹಾಂ ಹಾಂ. ಹ್ಞೂ.
ಸೊ ಆವಾಗ ಏನಂತ ಎಲ್ಲರಿಗೂ ಅದೊಂದು ಎಂಕರೇಜ್ಮೆಂಟ್ ಆಗುತ್ತೆ.
ಹೌದು.
ಈಗ ನೀವು ನಿಜವಾಗ್ಲೂ ಒಳ್ಳೆ ಸಿನಿಮಾ ಮಾಡಿದ್ರೆ ಜನ ಯಾವಾಗಲೂ ಬಂದು ನೋಡ್ತಾರಂತ.
ಹಾಂ. ಕರೆಕ್ಟ್.
ಸೊ ಮೇನ್ ಅಂದರೆ ಒಳ್ಳೆ ಸಿನಿಮಾ ಮಾಡೋದು. ಸೊ ಒಳ್ಳೆ ಸಿನಿಮಾ ಮಾಡಿದ್ರೆ ಜನ ನೋಡ್ತಾರೆ.
ಹಾಂ. ಕರೆಕ್ಟ್. ಸರ್, ಇನ್ನು ವಿನಯ್ ರಾಜ್ಕುಮಾರ್ ಅವರ ಮೇಲೆ ಒಂದು ಅಪರಿಮಿತವಾದ ನಂಬಿಕೆ ಜನಗಳಿಗೆ ಏನಂತಂದರೆ, ಇವ್ರು ಬೇರೆ ಥರದ್ದೇ ಒಂದು ವ್ಯತಿರಿಕ್ತವಾದ ಸ್ಕ್ರಿಪ್ಟ್ಗಳನ್ನು ಚೂಸ್ ಮಾಡ್ತಾರೆ. ಅವ್ರದ್ದು ಅಂದರೆ ಸ್ಕ್ರಿಪ್ಟ್ ಸೆಲೆಕ್ಷನ್ ತುಂಬ ಬಹಳ ಚೆನ್ನಾಗಿರುತ್ತೆ, ಅವ್ರು ನೋಡೋಕೆ ಇಷ್ಟ ಆಗುತ್ತೆ ಅನ್ನೋ ಥರ ಜನ ಎಲ್ಲ ಕಮೆಂಟ್ಸ್ ಮಾಡ್ತಿರ್ತಾರೆ. ಅಂದರೆ ನಿಮ್ಮಿಂದ ತುಂಬ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ ಆ್ಯಕ್ಚುಲಿ. ನಿಮ್ಮ ಗಮನಕ್ಕೆ ಬಂದಿದೆಯಾ ಅದು? ಅಂದರೆ ಬೇರೆ ಥರದೇ ಸಿನಿಮಾ ಇವರು script in terms of script actually Vinay Rajkumar stands out ಅನ್ನೋ ಥರ ಆ್ಯಕ್ಚುಲಿ ಸುಮಾರು ಬಂದಿರುತ್ತೆ ಪ್ರತಿಕ್ರಿಯೆಗಳು.
correct.
ನಿಮ್ಮ ತಲೆಗೆ ಅದು ನಿಮ್ಮ ಗಮನಕ್ಕೆ ಬಂದಿದೆ ಆ್ಯಕ್ಚುಲಿ ಜನ ಆ ಥರ ಮಾತಾಡ್ಕೊಳ್ಳೋದು?
ಅದೇ ಒಂದ್ಸಲಿ ಫ್ರೆಂಡ್ಸ್ ಹೇಳ್ತಾ ಇರ್ತಾರೆ, ಆಮೇಲೆ ಈ ಥರ ಇಂಟರ್ವ್ಯೂಗಳಲ್ಲಿ ಹೇಳ್ತಾ ಇದ್ದಾರೆ, ಕೇಳುತ್ತೆ.
ಹ್ಞೂ ಹ್ಞೂ. ಹೌದು.
ಅದು ತುಂಬ ಖುಷಿ ಆಗುತ್ತೆ ಜನ ನನ್ನ ಈ ರೀತಿಯಲ್ಲಿ ನೋಡೋದು.
ಹ್ಞೂ ಹ್ಞೂ.
ಬಟ್ ಅದಕ್ಕೆ ಏನಂದರೆ ಅದಕ್ಕೆ ರೀಸನ್ಸ್ ಬಂದು ನಾನು ಒಬ್ಬನೇ ಅಲ್ಲ, ಅದಕ್ಕೆ ರೀಸನ್ಸ್ ಬಂದು ಆ ಡೈರೆಕ್ಟರ್ಗಳು, ಅವರ ಕತೆಗಳು, ಆಮೇಲೆ ಅವ್ರು ಬಂದು ನನಗೆ
ಹಾಂ ಹ್ಞೂ ಹಾಂ
ನನ್ನನ್ನು ನೋಡಿ ಅವ್ರಿಗೆ ಆ ಥರ ಅನಿಸುತ್ತೆ ಈ ಥರ ಸ್ಕ್ರಿಪ್ಟ್ ಮಾಡ್ಬೋದು ಅಂತ.
ಹಾಂ
ಸೊ ಅವ್ರು ಬಂದು ಅಪ್ರೋಚ್ ಮಾಡಿದಾಗ ನಾನು ಬರೀ ಓಕೆ ಇಲ್ಲ ಅನ್ನೋದಷ್ಟೇ.
ಓಕೆ. ಅಂದರೆ ಪರ್ಟಿಕ್ಯುಲರ್ಲಿ ಅಂದರೆ ಅದೊಂದು ಮಾಸ್ ಕಮರ್ಷಿಯಲ್ ಎಲಿಮೆಂಟ್ಸ್ ಇರುವಂತಹ ಸಿನಿಮಾಗಳನ್ನು ನೀವು ಚೂಸ್ ಮಾಡಲ್ಲ ಅನ್ನೋದು ಮೋಸ್ಟ್ಲಿ ಅದಕ್ಕೆ ಕಾರಣ ಆಗಿರಬಹುದು. ಅಂದರೆ ಏನೋ ಒಂದು ಕತೆ ಇರುತ್ತೆ, ಕಂಟೆಂಟ್ ಅಂದರೆ ಆ ಪಾತ್ರವಾಗಷ್ಟೇ ಕಾಣಿಸ್ಕೋತಾರೆ. ಎಲ್ಲೋ ಸಡನ್ನಾಗಿ ಹೀರೋ ಬಂದು ಡ್ಯಾನ್ಸ್ ಮಾಡೋದು ಅಥವಾ ಏನೋ ಒಂದು ಫಸ್ಟ್ ಫೈಟ್ ಆ ಥರದ್ದೆಲ್ಲ ಮಾಡಲ್ಲ ಅನ್ನೋದೇ ಅವರಿಗೆ ಇರುವಂತಹ ಒಂದು ನಂಬಿಕೆ ಜನಗಳಿಗೆ. ಸೊ ಈ ಒಂದು ಸಿನಿಮಾ ಅದನ್ನು ಅಂದರೆ ಎಷ್ಟರ ಮಟ್ಟಿಗೆ ಇನ್ನೂ ಸಾಬೀತುಪಡಿಸ್ತಾ ಹೋಗುತ್ತೆ? ಇದು ನಿಮ್ಮ ಕರಿಯರಲ್ಲಿ ಯಾವ ಥರ ಸಿನಿಮಾ ಇದಾಗಿರುತ್ತೆ ಮತ್ತು ನಿಮ್ಮ ಅಭಿಮಾನಿಗಳಿಗೆ ಯಾವ ರೀತಿ ಎಕ್ಸ್ಪೀರಿಯನ್ಸ್ ಇದು ಕೊಡುತ್ತೆ ಸಿನಿಮಾ ಅಂತ?
ಅದೇ ಇದು ಈ ಸಿನಿಮಾ ಹೇಳಿದ್ನಲ್ಲ ಆಗಲೇ, ಇದೊಂದು ಫೀಲ್ ಗುಡ್ ಸಿನಿಮಾ, ಒಂದು ಡೈರೆಕ್ಟರಿನ ಒಂದು ಲೈಫ್ ಜರ್ನಿ, ಸಾಕಷ್ಟು ಇಮೋಷನ್ಸ್ ಇದೆ ಈ ಸಿನಿಮಾದಲ್ಲಿ.
ಹಾಂ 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 ಹ್ಞೂ ಹ್ಞೂ
ಅಂದರೆ ಇಮೋಷನ್ಸ್ ಅಂದರೆ ಎಲ್ಲ ಕ್ಯಾರೆಕ್ಟರ್ಸ್ ಜೊತೆ ಇಮೋಷನ್ಸ್ ಇದೆ.
ಕರೆಕ್ಟ್.
ಅಂದರೆ ತಾಯಿ ಜೊತೆ, ತಂದೆ ಜೊತೆ, ಈಗ ಫ್ರೆಂಡ್ಸ್ ಜೊತೆ, ಪಾರ್ಟ್ನರ್ ಜೊತೆ, ಆಮೇಲೆ ಕೊಲೀಗ್ಸ್ ಜೊತೆ, ಕೆಲಸದ ಜೊತೆ, ಆಮೇಲೆ ಜೀವನದ ಜೊತೆ.
ಹ್ಞೂ ಹ್ಞೂ ಹ್ಞೂ
ಸೊ ತುಂಬ ಡಿಫ್ರೆಂಟ್ ಕೈಂಡ್ ಆಫ್ ಏನೋ ಬೇರೆ ಬೇರೆ ಥರ ಎಮೋಷನ್ಸ್ನ ಈ ಸಿನಿಮಾದಲ್ಲಿ ನೋಡ್ಬೋದು.
ಕರೆಕ್ಟ್. ಸರ್, ಅಣ್ಣವ್ರಿಗೆ ಮತ್ತು ಅಪ್ಪು ಸರ್ಗೆ ಊಟ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆ್ಯಕ್ಚುಲಿ. ನಿಮಗೆ ಈಗ ಗಣೇಶ ಚತುರ್ಥಿ ಅಂತ ಬಂದಾಗ ಯಾವ ಸಿಹಿ ತಿನಿಸು ಇಷ್ಟ ಆಗುತ್ತೆ? ಏನು ಊಟ, ನೀವು ಫುಡ್ಡಿನ, ನೀವು ಹೇಗೆ ಅಂತ?
ಹೌದು, ನನಗೆ ಊಟ ಅಂದರೆ ಸಖತ್ ಪ್ರಾಣ.
ಹಾಂ
ಸೊ ಗಣೇಶ ಹಬ್ಬಕ್ಕೆ ನಮ್ಮನೇಲಿ ಒಬ್ಬಟ್ಟು ಸಾರು ಅಂತ ಮಾಡ್ತಾರೆ.
ಹಾಂ
ಸೊ ಈ ಒಬ್ಬಟ್ಟು ಸಾರು ತುಂಬ ಇಷ್ಟ. ಈ ಒಬ್ಬಟ್ಟಲ್ಲಿ ಹೂರ್ಣ ಇರುತ್ತಲ್ಲ, ಆ ಹೂರ್ಣ ಹಾಕಿ ಒಂದು ಸಾರು ಮಾಡ್ತಾರೆ.
ಹಾಂ ಹಾಂ
ಸೊ ಅದು ಅನ್ನ ತುಪ್ಪ ಹಾಕೊಂಡು ತಿನ್ನೋಕ್ಕೆ ನನಗೆ ತುಂಬ ಇಷ್ಟ.
ಹಾಂ ಹಾಂ
ಸೊ ಪ್ರತಿ ಹಬ್ಬ ಈ ಸಾರಿಗೆ ಕಾಯ್ತಾ ಇರ್ತೀನಿ.
ಕರೆಕ್ಟ್. ಸರ್, ನಿಮ್ಮ ಮನೇಲಿ ಈಗ ತುಂಬ ಸುತ್ತಲೂ ಜನ ಇರ್ತಾರೆ ಯಾವಾಗಲೂ. ಅಂದರೆ how do you find ಅಂದರೆ ಕಾಮ್ ಇನ್ ಖಯೋಸ್ ಅಂತ ನನಗೊಂದು ಡೌಟ್ ಯಾವಾಗಲೂ. ಅಂದರೆ ನೀವು ಯಾವ ತುಂಬ ಕಾಮಾಗಿರ್ತೀರ, ಮಾತು ಕಡಿಮೆ ಮಾತಾಡ್ತೀರಾ. ಸೊ ಹೆಂಗೆ ಜನ ಎಲ್ಲ ಸಿಕ್ಕಾಪಟ್ಟೆ ಸುತ್ತಮುತ್ತ ಇರುವಾಗ ಹೆಂಗೆ ಆ ಒಂದು ಕಾಮ್ನ ನೀವು ಮಾಡ್ಕೋತೀರ ಅಂತ?
ಇಲ್ಲ, ಅದು ಆ್ಯಕ್ಚುಲಿ ಕಾಮ್ನೆಸ್ಸು ಕೇಯಾಸ್ ಅದೇ ನಮ್ಮಲ್ಲಿ ಇರಬೇಕು. ನಮ್ಮ ಒಳಗಡೆ ಕಾಮ್ನೆಸ್ ಇದ್ದರೆ ನಮ್ಗೆಲ್ಲದೂ ಕಾಮಾಗಿ ಕಾಣಿಸುತ್ತೆ.
ಹ್ಞೂ ಹ್ಞೂ
ನಮ್ಮಲ್ಲಿ ಕೇಯಾಸ್ ಇದ್ರೇ ನಮ್ಗೆ ಬೇರೆದೆಲ್ಲ ಕೇಯಾಸ್ ಥರ ಕಾಣಿಸುತ್ತೆ. ಸೊ ನಾವು ಒಳಗಡೆ ನಮ್ಮಲ್ಲಿ ಶಾಂತಿ ಇದ್ದರೆ ಎಲ್ಲದೂ ಶಾಂತಿಯಾಗೆ ಕಾಣಿಸುತ್ತೆ.
ಹ್ಞೂ ಹಾಂ Yes sir. Sir, ಇನ್ನು ಆ್ಯಕ್ಚುಲಿ ಈ ಒಂದು ಸಿನಿಮಾ ಈಗ ಅಂದರೆ ಪೆಪೆ ಬಂತು ಅಂದರೆ ನೀವೇ ಹೇಳ್ದಾಗೆ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಸಿನಿಮಾಗಳು ಯಾವ ರೀತಿ ಜನ ತಗೋತಾರೆ ಅಂತ. ಪೆಪೆ ತಕ್ಕ ಮಟ್ಟಿಗೆ ಹೋಯಿತು, ಇನ್ನೂ ಬೆಟರ್ ಆಗ್ಬೋದಿತ್ತು ಅನ್ನೋ ಥರ ಎಲ್ಲ ಆ್ಯಕ್ಚುಲಿ ಬಂತು. ಸೊ ಅದನ್ನು ಕರೆಕ್ಟ್ ಮಾಡ್ಕೊಂಡ್ರೆ ನೀವಂದರೆ ಏನು ಅದರಿಂದ ಲರ್ನಿಂಗ್ ಲೆಸನ್ ಏನಾಯಿತು ನಿಮಗೆ ಆ್ಯಕ್ಚುಲಿ ಪೆಪೆ ರಿಸೆಪ್ಷನ್ ನೋಡಿ ಅಂತ?
ಬಟ್ ನಮ್ಮ ಈ ಸಿನಿಮಾ ಪೆಪ್ಪೆಗಿಂತ ಮುಂಚೆನೇ ಮಾಡಿರೋದು ಸಿನಿಮಾ.
ಹಾಂ ಹ್ಞೂ
ಬಟ್ ಅದೇ ಈಗ ಎಲ್ಲ ಸಿನಿಮಾ ಸಕ್ಸಸ್ ಆಗಲಿ ಅಂತ ಹೇಳೋಕ್ಕೆ ಆಗಲ್ಲ.
ಹ್ಞೂ
ಯಾಕಂದರೆ ಒಬ್ಬೊಬ್ರದ್ದು ದೃಷ್ಟಿಕೋನ ಬೇರೆ ಇರುತ್ತೆ.
ಹಾಂ
ಡೈರೆಕ್ಟರ್ದು ಒಂದಿರುತ್ತೆ, ಆ್ಯಕ್ಟರ್ದು ಒಂದಿರುತ್ತೆ, ಆಮೇಲೆ ಜನರದ್ದು ಆ ಸಮಯಕ್ಕೆ ಒಂದಿರುತ್ತೆ.
ಹ್ಞೂ ಹಾಂ
ಸೊ ಬಟ್ ಪೆಪ್ಪೆಯಲ್ಲಿ ಒಂದಷ್ಟು ಸೀಕ್ವೆನ್ಸ್ಗಳು ತುಂಬ ಜನ ಇಷ್ಟ ಆಯ್ತು. ಆಮೇಲೆ ಒಂದು ವರ್ಗದ ಜನಕ್ಕೆ ಆ ಸಿನಿಮಾ ತುಂಬ ಇಷ್ಟ ಆಯ್ತು, ಇನ್ನೊಂದು ಒಂದಷ್ಟು ವರ್ಗಕ್ಕೆ ಅದು ವರ್ಕ್ ಆಗಲಿಲ್ಲ.
ಹ್ಞೂ ಕರೆಕ್ಟ್. ಹ್ಞೂ
ಸೊ ಅದೇ ಥರ ಸಿನಿಮಾ ಒಂದೊಂದ್ಸಲಿ ಆರ್ಟ್ ಅದೇ ಥರ ಅಲ್ಲ, ಎಲ್ಲರಿಗೂ ಅದು ಎಲ್ಲ ಟೈಮ್ ಯೂನಿವರ್ಸಲ್ ಆಗೋಕ್ಕಾಗಲ್ಲ.
ಹೌದು.
ಸೊ ಅದನ್ನು ಕಲಿತೆ ಅಷ್ಟೆ.
ಕರೆಕ್ಟ್ ಸರ್. ಇನ್ನು ಅಂದೊಂದಿತ್ತು ಕಾಲದಲ್ಲಿ ಅದಿತಿ ಪ್ರಭುದೇವ್ ಅವರಿದ್ದಾರೆ, ನಿಶಾ ಅವರಿದ್ದಾರೆ. ಸೊ ಅವ್ರ ಜೊತೆಗೆ ಆ್ಯಕ್ಟ್ ಮಾಡಿದ ಅನುಭವ, ಫಸ್ಟ್ ಟೈಮ್ ಇಬ್ಬರ ಜೊತೆಗೂ ಫಸ್ಟ್ ಟೈಮ್ ಆ್ಯಕ್ಟ್ ಮಾಡಿರೋದು ಹೆಂಗೆ ಅನಿಸ್ತು?
ಇಬ್ಬರ ಜೊತೆ ಆ್ಯಕ್ಟ್ ಮಾಡೋಕ್ಕೆ ತುಂಬ ಚೆನ್ನಾಗಿತ್ತು. ಸೊ ಇಬ್ಬರು ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ಡ್ ಆ್ಯಕ್ಟರ್ಸ್. ಅವ್ರಿಗಾಗಲೇ ಈ ಸಿನಿಮಾ ಮಾಡೋಕ್ಕಿಂತ ಮುಂಚೆನೇ ತುಂಬ ಎಕ್ಸ್ಪೀರಿಯನ್ಸ್ ಇತ್ತು. ಸೊ ಜೊತೆ ಎಲ್ಲ ಸೀಕ್ವೆನ್ಸಸ್ಗಳು ತುಂಬ ಚೆನ್ನಾಗಿ ಬಂದಿದೆ.
ಎಸ್ ಸರ್, ಫೈನಲ್ ಆಗಿ Andondittu Kaala ನೋಡಲಿಕ್ಕೆ ಬರುವಂತಹ ಪ್ರೇಕ್ಷಕರು ಯಾವ ರೀತಿ ಮೈಂಡ್ ಸೆಟ್ ಅಂದರೆ ಪ್ರಿಪೇರ್ ಮಾಡ್ಕೊಂಡು ಬರಬೇಕು, ಏನು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಬರಬೇಕು?
Andondittu Kaala ಅದೇ 29ಕ್ಕೆ ರಿಲೀಸ್ ಆಗುತ್ತೆ. ಏನು ಎಕ್ಸ್ಪೆಕ್ಟೇಷನ್ ಇಲ್ಲದೆ ಒಂದು 2 ಅವರು ಒಂದು ಮನುಷ್ಯನ ಲೈಫ್ ಜರ್ನಿನ ವಿಟ್ನೆಸ್ ಮಾಡೋಕ್ಕೆ ಬರಬೇಕು. ಸೊ ಇದು ಖುಷಿ ಕೊಡುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ.
Thank you sir, all the best.
Thank you.
ಜೊತೆಗೆ ಒಳ್ಳೆಯದಾಗಲಿ ನಿಮಗೆ. ಎಸ್. ಸೊ ಸ್ನೇಹಿತರೆ, ಇದಾಗಿತ್ತು ವಿನಯ್ ರಾಜ್ಕುಮಾರ್ ಅವರ ಮಾತುಗಳು.
ಮತ್ತೆ
ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.
ಬಾಬಾ.